ಎಲ್ಲರಿಗೂ ನಮಸ್ಕಾರ. ಅಖಂಡ ಕನ್ನಡ ಕವಿಗುಚ್ಛ ಬಳಗದ ಸ್ಪರ್ಧೆಗಾಗಿ ಕವನ ರಚನೆ ಮತ್ತು ವಾಚನ ಸ್ಪರ್ಧೆಗೆ ನನ್ನ ಕವನದ ಶೀರ್ಷಿಕೆ ರಾಮನೊಲುಮೆ, ವಿಷಯ ರಾಮನೊಲುಮೆಯಿಂದಲೇ. ನನ್ನ ಹೆಸರು ಮಂಜುನಾಥ ಟಿ ಜಿ. ನಾನು ಉಪನ್ಯಾಸಕನಾಗಿ ಸೇವೆ ಸಲ್ಲಿಸುತ್ತಿದ್ದೇನೆ. ನನ್ನ ಕವನದ ಶೀರ್ಷಿಕೆ ರಾಮನೊಲುಮೆ. ದಶರಥ ನಂದನ ಕೌಸಲ್ಯ ಕಂದನ, ದಶರಥ ನಂದನ ಕೌಸಲ್ಯ ಕಂದನ, ನನ್ನೊಡೆಯ ಶ್ರೀರಾಮನ ಜಪಿಸುವೆನು. ಭರತ ಶತ್ರುಘ್ನ ಲಕ್ಷ್ಮಣರಿಗೆ ಮಾದರಿ ಅಣ್ಣನ, ಭರತ ಶತ್ರುಘ್ನ ಲಕ್ಷ್ಮಣರಿಗೆ ಮಾದರಿ ಅಣ್ಣನ, ಹನುಮನ ನಿಜ ದೈವವ ನಾ ಸ್ಮರಿಸುವೆನು, ಹನುಮನ ನಿಜ ದೈವವ ನಾ ಸ್ಮರಿಸುವೆನು. ರಾಮ ನಿನ್ನೊಲುಮೆಯಿಂದ ಭುವಿ ಬೆಳಗಿದೆ, ರಾಮ ನಿನ್ನೊಲುಮೆಯಿಂದ ಭುವಿ ಬೆಳಗಿದೆ, ನಿನ್ನ ನಾಮ ಜಪಿಸೆ ನನ್ನ ತನುವು ಕರಗಿದೆ, ನಿನ್ನ ನಾಮ ಜಪಿಸೆ ನನ್ನ ತನುವು ಕರಗಿದೆ. ಶಬರಿ ಕಾದು ಕುಳಿತಿದ್ದಳು ನಿನ್ನ ಕಾಣದೆ, ಶಬರಿ ಕಾದು ಕುಳಿತಿದ್ದಳು ನಿನ್ನ ಕಾಣದೆ, ರಾಮನನ್ನು ಕಂಡ ಶಬರಿ ಮಹಾಮುಗುದೆ, ರಾಮನನ್ನು ಕಂಡ ಶಬರಿ ಮಹಾಮುಗುದೆ. ರಾಮ ನೀನೇ ಉಸಿರು ಸೀತಮಾತೆಗೆ, ರಾಮ ನೀನೇ ಉಸಿರು ಸೀತಮಾತೆಗೆ, ನಿಜ ಬಕುತ ಹನುಮನ ಪ್ರೀತಿಗೆ, ನಿಜ ಬಕುತ ಹನುಮನ ಪ್ರೀತಿಗೆ. ಲಂಕೆ ದಹಿಸಿ ರಾವಣನ ವಧಿಸಿದ ರೀತಿಗೆ, ಲಂಕೆ ದಹಿಸಿ ರಾವಣನ ವಧಿಸಿದ ರೀತಿಗೆ, ಮಹಾಪುರುಷೋತ್ತಮ ಯಾರು ಸಾಟಿ ನಿನಗೆ. ಅಣು ಅಣುವಿನಲ್ಲಿ ನೀನಿರುವೆ ರಾಮ ಎಂದೊಡೆ, ಎಲ್ಲಿ ಹನುಮನಿರುವನೋ ಅಲ್ಲಿ ನಿನ್ನ ನೆಲೆ. ಅಯೋಧ್ಯ ನಿನ್ನ ಜನ್ಮಭೂಮಿ, ಅದುವೇ ಪುಣ್ಯಭೂಮಿ, ಸಕಲ ಜೀವರಾಶಿ ನಿನ್ನಿಂದಲೇ ಕಾಪಾಡು ಬಾ ಸ್ವಾಮಿ. ಕಾದಿತ್ತು ಭರತ ಭೂಮಿ ನಿನ್ನುದಯಕ್ಕೆ, ಕಾದಿತ್ತು ಭರತ ಭೂಮಿ ನಿನ್ನುದಯಕ್ಕೆ, ಧನ್ಯ ನಾವು ನಿನ್ನ ಪಾದಸ್ಪರ್ಶಕ್ಕೆ. ವಸುಧೈವ ಕುಟುಂಬಕ್ಕೆ ನೀನೇ ಒಡೆಯ, ವಸುಧೈವ ಕುಟುಂಬಕ್ಕೆ ನೀನೇ ಒಡೆಯ, ರಾಮ ರಾಮ ಎಂಬ ನಾಮಹರ್ಷಕ್ಕೆ. ಧನ್ಯವಾದಗಳು.